ಡಿಗ್ರಿ ತಾಪಮಾನ ಆದರೂ ಕೂಡ ಕುಮಾರಣ್ಣನ ಅಭಿಮಾನದ ಮೇಲೆ ಜನ ಭಾಳ, ಕಾರ್ಯಕರ್ತರು ಮತ್ತು ಮತದಾರರು ಭಾಳ ವಿಶ್ವಾಸಪೂರಿತವಾಗಿ ನಮಗೆ ಸಹಕರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಕುಮಾರಣ್ಣವರ ಒಂದು ಚುನಾವಣೆ ಅಂತ ಹಬ್ಬದ ವಾತಾವರಣ ಇದೆ.
ಸರ್, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ BJP ಮತ್ತು JDS ಮತಗಳು ಛಿದ್ರ ಆಗಿದ್ದು, ಈ ಬಾರಿ ಆ ಮತಗಳು ಕೈ ಹಿಡಿಯುತ್ತಾ ಕುಮಾರಸ್ವಾಮಿ?
ಖಂಡಿತವಾಗ್ಲೂ ಈಗ BJP ಪಕ್ಷ ಮತ್ತು JDS ಪಕ್ಷ ಒಟ್ಟಾಗಿ ಚುನಾವಣೆ ಎದುರಿಸ್ತಿರೋದ್ರಿಂದ ಎರಡೂ ಪಕ್ಷಗಳ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಒಂದಾಗಿ ಎಲೆಕ್ಷನ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಆ ನಿಟ್ಟಿನಲ್ಲಿ ಅವೆರಡೂ ಕೂಡ ಒಂದಾಗಿ ಮತವಾಗಿ ಪರಿವರ್ತನೆ ಆಗುತ್ತೆ.
ಹ್ಞೂ ಹ್ಞೂ ಈಗ INDA ಮೈತ್ರಿ ಅಭ್ಯರ್ಥಿ ಶ್ರೀ ಕುಮಾರಸ್ವಾಮಿ ಅವರು ಬಂದಿರೋದು ಮಂಡ್ಯಕ್ಕೆ ಎಷ್ಟು ಖುಷಿ ಸಂಗತಿ ಮತ್ತು ಕ್ಷೇತ್ರಾದ್ಯಂತ ಹೇಗೆ ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾ ಇರ್ತಾರೆ?
ಆಬ್ವಿಯಸ್ಲಿ ಈಗ ಕುಮಾರಣ್ಣ 2 ಸಾರಿ ಮುಖ್ಯಮಂತ್ರಿ ಆಗಿದ್ದವರು.
ಹ್ಞೂ ಹ್ಞೂ
ನಮ್ಮ ಜಿಲ್ಲೆಗೆ ಅವರು ನಮ್ಮ ಪಾರ್ಟಿಯಿಂದ ಅಭ್ಯರ್ಥಿ ಆಗ್ತಾರೆ ಅಂದರೆ ಅದಕ್ಕಿಂತ ಸಂತೋಷದ ವಿಚಾರ ಇನ್ನೊಂದು ಇದೆಯಾ?
ಹ್ಞೂ ಹ್ಞೂ ಓಕೆ.
ನಮ್ಮ ಜಿಲ್ಲೆ ಜನಕ್ಕೆ ಒಂದು ದೊಡ್ಡ ಶಕ್ತಿ ಬಂದಂಗಾಯಿತು.
ಹ್ಞೂ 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 ಹ್ಞೂ
ಹಾಗಾಗಿ ನಮಗೆಲ್ಲ ಭಾಳ ಹೆಮ್ಮೆ ಇದೆ ಕುಮಾರಣ್ಣವರು ಇಲ್ಲಿ ಒಪ್ಕೊಂಡು ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಅದು ನಮ್ಮ ಮಂಡ್ಯಗೆ ಒಂದು ರಾಜಕೀಯವಾಗಿ ಒಂದು ಗರಿ ಇದ್ದಂಗೆ.
ಹ್ಞೂ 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 ಶ್ರೀರಂಗಪಟ್ಟಣ ಕ್ಷೇತ್ರದ ಬಹಳ ಹೈ ವೋಲ್ಟೇಜ್ ಕ್ಷೇತ್ರ, ಈ ಬಾರಿ ಎಷ್ಟು ಅಂತರಗಳ ಮತಗಳನ್ನ ಕೊಡ್ಬೋದು ಕುಮಾರಸ್ವಾಮಿ ಅವರು?
ಹಾಗಾಗಿ ನಮ್ಗೆ ಭಾಳ ಸಂತೋಷ ಇದೆ. ಇಲ್ಲ, ಅಂತರ ಅಂತ ನಾನು ಹೇಳಲ್ಲ, ಯಾಕೆಂದರೆ ಈ ಬಾರಿ ಚುನಾವಣೆ ಪಕ್ಷಗಳ ಮೇಲೆ ಆಧಾರದಲ್ಲಿ ನಡೀತಾ ಇಲ್ಲ.
ಹ್ಞೂ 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 ಹ್ಞೂ
ಈ ಬಾರಿ ಚುನಾವಣೆ
ಹ್ಞೂ ಹ್ಞೂ
ಕುಮಾರಣ್ಣವರ ಒಂದು ಅವರ ಒಂದು ಹೆಸರಿನಲ್ಲಿ ನಡೀತಾ ಇದೆ.
ಓಕೆ.
ಹಾಗಾಗಿ ಭಾಳಷ್ಟು ಜನ ಕಾಂಗ್ರೆಸ್ನವರು ಕೂಡ ಕುಮಾರಣ್ಣನಿಗೆ ಮತ ಕೊಡೋರಿದ್ದಾರೆ.
ಹ್ಞೂ
ಇದೊಂಥರ ಅಂಡರ್ ಕರೆಂಟ್ ಇದ್ದಂಗೆ, ಈ ಚುನಾವಣೆ ಅಂಡರ್ ಕರೆಂಟ್ ಇದ್ದಂಗೆ.
ಅಲ್ಲ, ಅವರು ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತವೆ ಅಂತ ಹೇಳ್ತಾರೆ ಕಾಂಗ್ರೆಸ್.
ಇದೆಲ್ಲ ಯಾವುದು ಇದ್ರ ಮುಂದೆ ವರ್ಕೌಟ್ ಆಗಲ್ಲ.
ಓಕೆ. ಹ್ಞೂ
ಯಾಕೆಂದರೆ ರೈತರ ಒಂದು ಕಷ್ಟದಲ್ಲಿ ಭಾಗಿಯಾಗಿದ್ದವರು ಇವರು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಇಡೀ ಜಿಲ್ಲೆ ಜನ ನೋಡಿದ್ದಾರೆ.
ಹ್ಞೂ ಹ್ಞೂ
ಅವರು ಈ ಸರಣಿ ಅಧಿಕಾರಕ್ಕೆ ಬಂದ ತಕ್ಷಣ ನಾನು ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಹೇಳ್ದಂಗೆ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸಾಲ ಮನ್ನಾ ಮಾಡಿದ್ದಾರೆ.
ಸಾಲ ಮನ್ನಾ ಮಾಡಿದ್ದಾರೆ. ಓಕೆ.
ಹಾಗಾಗಿ ಜಿಲ್ಲೆಯಲ್ಲಿ ಅವ್ರ ಬಗ್ಗೆ ಅಭಿಪ್ರಾಯಗಳೇ ಬೇರೆ ಥರ ಇದೆ. ನಿಜವಾದ ಮತದಾರರು ಅಂದರೆ ವಿವೇಕದಿಂದ ಯೋಚನೆ ಮಾಡಿ ಮತ ಹಾಕ್ತಕ್ಕಂಥವ್ರು ಸಹಜವಾಗಿ ಪಕ್ಷಾತೀತವಾಗಿ ಕುಮಾರಣ್ಣಂಗೆ ಓಟ್ ಕೊಡ್ತಾರೆ.
ಹ್ಞೂ ಹ್ಞೂ ಸರ್, ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಮತದಾರರು ಕುಮಾರಸ್ವಾಮಿ ಅವರು ಯಾಕೆ ಮತ ಹಾಕ್ಬೇಕು
ಕುಮಾರಸ್ವಾಮಿ ಮತ ಯಾಕೆ ಹಾಕ್ಬೇಕು ಅಂದ್ರೆ ಇನ್ಯಾರಿಗೆ ಹಾಕ್ತಾರೆ ಇವರೇ?
ಸರ್?
ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಅವರೊಬ್ಬರು ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಬಡವ್ರ ಕಷ್ಟ ಅರ್ಥ ಮಾಡ್ಕೊಬಲ್ಲರಂಥವ್ರು.
ನೀವೊಂದು ಇದನ್ನು ಎಸ್. ಹ್ಞೂ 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 ಹ್ಞೂ
ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಪರವಾಗಿ ವೋಟ್ ಮಾಡ್ತಾರೆ.
ಓಕೆ.
ಪಾಪ ಚಂದ್ರು
ಏನೇನು ಏನೇನು ಉಪಯೋಗ ಆಗಲಿದೆ?
ಹ್ಞೂ ಹ್ಞೂ
ಕಾಂಟ್ರಾಕ್ಟ್ರು, ಅವ್ರು ಈಗಷ್ಟೇ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದು, ಪಾಪ ಹಣ ಇದೆ ಅಂತೇಳಿ ಕಾಂಗ್ರೆಸ್ನವರು ಅವ್ರನ್ನ ಕರ್ಕೊಂಬಂದು ಚುನಾವಣೆ ನಿಲ್ಲಿಸಿದ್ದಾರೆ.
ಹೌದು.
ಹಾಗಾಗಿ ಇದು ಹೋಲಿಕೆನೇ ಅಲ್ದಿರೋ ಕಾಂಬಿನೇಷನ್.
ಓಕೆ.
ಪ್ರಜ್ಞಾವಂತ ಮತದಾರರು ಈ ಹೋಲಿಕೆ ಮಾಡಲೇಬಾರ್ದು. ಕುಮಾರಣ್ಣನ ಘನತೆಗೆ ತಕ್ಕಾದ ರೀತಿಯಲ್ಲಿ ನಿರ್ಧಾರಗಳು ಮಂಡ್ಯದಲ್ಲಿ ಆಗ್ತದೆ, ಆ ನಂಬಿಕೆ ನಮಗಿದೆ.
ಸರ್, ಈಗ ಕಳೆದ ವಿಧಾನಸಭೆಯಲ್ಲಿ ತಾವು ಹೋಗಿದ್ರಿ, ಈಗ MP ಚುನಾವಣೆ ಬಂದ ನಂತರ ಕ್ಷೇತ್ರಾದ್ಯಂತ ಸಂಚಾರ ಮಾಡ್ತಾ ಇದ್ರಿ.
ಇಡೀ ಕ್ಷೇತ್ರಾದ್ಯಂತ ನಮಗೆ ಮೊದಲಿಂದನೇ ಸಂಪರ್ಕ ಇದೆ, ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ.
ಹೇಗೆ ಅನಿಸ್ತಾ ಇದೆ ಸರ್ ಜನತೆ? ಹಾಂ. ಓಕೆ.
ಚುನಾವಣೆಗಳು ಬಂದಾಗ ಸಹಜವಾಗಿ ನಮ್ಮ ಮತದಾರರ ಬಳಿ ಹೋಗಬೇಕಾಗ್ತದೆ, ಆ ನಿಟ್ಟಲ್ಲಿ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಈ ಚುನಾವಣೆ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಇದೆ, ಎಲ್ಲ ಕಡೆ ಭಾಳ ಉತ್ಸಾಹ ಇದೆ.
ಹ್ಞೂ
ಇಂಥ ಸುಡು ಬಿಸಿಲಲ್ಲೂ 38-40 ತಾಪಮಾನ ಇದ್ದರೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ, ಸಹಕರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಎಲ್ಲೋ ಒಂದು ಕಡೆ ನಿಮ್ಗೆ ಈ ಬಾರಿ ಈ ಚುನಾವಣೆ ನಿಮಗೆ ತುಂಬ ಪ್ರತಿಷ್ಠೆ ಅಂತ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಇವರೇ, not at all. See, ಈ ಚುನಾವಣೆಯನ್ನು ಪ್ರತಿಷ್ಠೆ ಮಾಡಿಕೊಂಡ್ರೆ ನಮ್ಮ ಜಿಲ್ಲೆ ಮರ್ಯಾದೆ ಏನಾಗಬೇಕ್ರಿ?
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಖಂಡಿತ ಇಲ್ಲ. ಇದೊಂಥರ ಹಬ್ಬದಲ್ಲಿ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಇದು ಪ್ರತಿಷ್ಠೆ ಚುನಾವಣೆ ಅಲ್ಲ.
ಹಬ್ಬದಲ್ಲಿ. ಓಕೆ. ಹ್ಞೂ ಹ್ಞೂ
ಇದು ಕುಮಾರಣ್ಣ ನಿಂತಿರೋದೇ ನಮಗೆ ಸಂತಸ.
ಓಕೆ.
ಹಾಗಾಗಿ ಅವರು ಉಮೇದುವಾರಿಕೆ ಹಾಕಿದ ನಂತರ ನಮ್ಮಲ್ಲಿ ಇದೊಂಥರ ಹೊಸ ಚೈತನ್ಯ ಬಂದು ಉತ್ಸಾಹದಲ್ಲಿ ಹಬ್ಬ ಮಾಡ್ದಂಗೆ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಲವು JDS ನಾಯಕರು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಇವತ್ತು, ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? No comments.
C, ಅದಕ್ಕೆಲ್ಲ ಅಷ್ಟು ನೋಡಿ, ಪಾಪ ಕಾಂಗ್ರೆಸ್ ಮತದಾರರೇ ಕುಮಾರಣ್ಣಂಗೆ ಓಟ್ ಹಾಕಕ್ಕೆ ತಯಾರಾಗಿ ನಿಂತಿದ್ದಾರೆ.
ಈ ಚುನಾವಣೆ. ಓಕೆ
ಇನ್ನು ಪಾಪ ಯಾರ್ಯಾರು ಯಾವ್ಯಾವುದೋ ಆಸೆಗಳಿಗೆ ಏನಾದ್ರು ಹೋಗಿದ್ರೆ ಅವರು ಕೂಡ ಒಳಗಡೆ ಹೃದಯದಲ್ಲಿ ಕುಮಾರಣ್ಣನ ಇಟ್ಕೊಂಡಿರೋಂಥವ್ರೆ.
ಓಕೆ.
ಅಲ್ಲೋಗಿ ಓಟ್ ಹಾಕೋ ಟೈಮಲ್ಲಿ ಅವರು ಕೂಡ ಕುಮಾರಣ್ಣಂಗೆ ಓಟ್ ಹಾಕ್ತಾರೆ.
ಈಗ
ನೀವು ರಿಸಲ್ಟ್ ಬಂದಮೇಲೆ ಅದರ ಪರಿಣಾಮ ನೋಡ್ತೀರ.
ರವೀಂದ್ರ ಶ್ರೀಕಂಠ ಅವ್ರ ಮಾತು ಅಂತಂದರೆ ಇಡೀ ಕ್ಷೇತ್ರದ ಒಂದು ಹೈ ವೋಲ್ಟೇಜ್ ಇದೆ. ಕೊನೆಯದಾಗಿ ಮತದಾರರಿಗೆ ಒಂದು ಮಾತು.
ಪ್ರಜ್ಞಾವಂತ ಮತದಾರರು ಇದು ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆ ಗೌರವದ ಕೂಡ ಇದರಲ್ಲಿದೆ.
ಹ್ಞೂ ಹ್ಞೂ
ಕಾಂಗ್ರೆಸ್ನವರು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ.
ಹ್ಞೂ ಓಕೆ.
ನಮ್ಮ ಜಿಲ್ಲೆಗೆ ರಾಜಕೀಯದ ಇತಿಹಾಸ ಇದೆ.
ಹ್ಞೂ
ಭಾಳ ಮಹನೀಯರು ನಮ್ಮ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ನಿರ್ಧಾರಗಳು, ನಮ್ಮ ಜಿಲ್ಲೆಯ ಧ್ವನಿ ಅಂದರೆ ಭಾಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ ಮೊದಲಿಂದ ಅಭ್ಯಾಸ ಆಗಿರ್ತಕ್ಕಂಥದ್ದು. ಇವತ್ತು ಅನೇಕ ಕಾರಣಗಳಿಂದ ಅವೆಲ್ಲ ಒಂದಷ್ಟು ಕುಂಠಿತವಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಿಂದ ರೈತರ ಒಂದು ಆಯ್ಕೆ ಆಗಿರ್ತಕ್ಕಂಥ ಕುಮಾರಣ್ಣವ್ರು ಬಂದು ನಿಂತಿರೋದು ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಾವು ಯಾರನ್ನು ಗೆಲ್ಸ್ಕೊಂಡಿದ್ದೀವಿ ಅನ್ನೋ ಪ್ರಶ್ನೆ ಬಂದಾಗ ಕುಮಾರಣ್ಣನ ಗೆಲ್ಸ್ಕೊಂಡಿದ್ದೀವಿ ಅಂತ ಹೇಳೋಕ್ಕೂ ಒಂದು ಸಂತೋಷ.
ಹ್ಞೂ ಹ್ಞೂ
ಇಡೀ ರಾಜ್ಯದಲ್ಲಿ ನಮಗೊಂದು ಒಳ್ಳೆಯ ಹೆಸರು ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಜನ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಆ ನಿಟ್ಟಿನಲ್ಲಿ ಇದ್ದಾರೆ. Thank you.
Okay sir, thank you so much.
Thank you.